ಏನಕ ಇಲ್ಲದ್ರೆ ಜಸ್ಟ್ ಮಿಸ್ ರೀ. ಪೈಪ್ ಇಲ್ಲದ್ರೆ ನಾನು ತಲೆ ಹೊಡಿತತ್ತು. ಹೊರಗಿಂದಿಟ್ಟು ಹೊಡೆದೈತ್ರಿ. ಈಗ ಇಲ್ಲದ್ರೆ Engineer ಬಂದ್ರಿ. ಟೋಟಲ್ ಪ್ಲಾನ್ ಅಲ್ದ್ರೆ ಹದಿನೈದು ಲಕ್ಷ ರೂಪಾಯಿ ಹೊಸ ಮನೆ ಪ್ಲಾನ್ ಐತ್ರಿ. ಇಲ್ಲದ್ರೆ ಯಾವಾಗಿಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಐತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಇಲ್ದ್ರೆ ಬೆಳಿಗ್ಗೆ ಹತ್ತು ಗಂಟೆ ಐತ್ರಿ. ಈಗ ಇಲ್ದ್ರೆ ಮನೆ ಕಡೆ ಹೊಂಟೇವನು. ಪಪ್ಪ ಅಣ್ಣ ಇಲ್ದ್ರೆ ಬೆಳಿಗ್ಗೆ ಇನ್ನು ಕೆಲಸ ಸ್ಟಾರ್ಟ್ ಮಾಡಿದಾರು. ನಾ ಇಲ್ಲದ್ರೆ ನಿನ್ನಾದ್ರೆ ಅಯ್ಯಪ್ಪಗೆ ಹೋಗಿನ್ರಲ್ಲ, ಅಯ್ಯಪ್ಪಂದ ಪೂಜೆ ಎಲ್ಲ ಮಾಡ್ಕೊಂಡು ಮನೆಗೆ ಬರಕ್ಕೆ ಇಲ್ದಿದ್ರೆ ರಾತ್ರಿ ಹನ್ನೊಂದು ಹನ್ನೊಂದು ಗಂಟೆ ಐತ್ರಿ. ಅದಕ್ಕೆ ಇಲ್ಲದ್ರೆ ಬ್ಲಾಗೆಲ್ಲ ಏನು ಎಡಿಟ್ ಮಾಡಿಲ್ಲ, ಬೆಳಿಗ್ಗೆ ಎದ್ದು ಈಗ ಎಡಿಟ್ ಮಾಡಿ ಮುಗಿಸಿನ ಎಲ್ಲಕ್ಕೆಲ್ಲ. ಈಗ ಇಲ್ದಿದ್ರೆ ಮನೆ ಕಡೆ ಹೊಂಟಿದನು. ನಿನ್ನದ್ರೆ ಎಷ್ಟು ಇಟಂಗಿಗಳು ತಂದಿದ್ದು ನೋಡ್ರಿ, ಅವೆಲ್ಲ ಇಲ್ಲಿ ತಂದು ಇಟ್ಟಿದಾವ್ರಿ. ಈಚೆ ಕಡೆ ಏನದ ಇಟಂಗಿಗಳೆಲ್ಲ ಇವೆಲ್ಲ ಚಲೋ ಇಟಂಗಿಗಳು ಅದಾವೆ, ಇವು ರೀಯೂಸ್ ಆಗ್ತಾವು. ಬಟ್ ಇವೆಲ್ಲ ಹೊಡ್ಲ ಆದ್ಮೇಲೆ ಇಷ್ಟೇನದಾವು. ಈಚೆ ಕಡೆ ಇಲ್ದಿದ್ರೆ ಇವ ಒಡ್ದಿನ ಇಟಂಗಿಗಳು ಅದಾವ್ರಿ. ಅನ್ನ ಹೋದಾರ್ರಿ ಟೆಕ್ಕಿ ಸಮಜ್. ಇವೆಲ್ಲ ಒಡ್ದಿನ ಇಟಂಗಿಗಳು ಅದಾವ್ರಿ. ನಮ್ಮ ಅಣ್ಣ ಒಡ್ದಿನ ಹತ್ರ ಭೀ ಚಲೋ ತಂದು ಹೋಗದ ನೋಡ್ರಿ. ನಮ್ಮ ಅಣ್ಣ ಅಂದ್ರೆ ಯಾಕೆ ಐತಿ ನೋಡಿ. ಅಪ್ಪ ನೋಡಿ ಅದಕ್ಕೆ ಯಾನ ಇವೆಲ್ಲ ಇಟಂಗಿ ಚಲೋ ಅದಾವ್ರಿ. ಮೊದಲರ ಒಡೆ ಈ ಥರ ಈಚೆ ಕಡೆ ಥರ ಹೋಗದಾರ ನಮ್ಮ ಅಣ್ಣ. ಇದು ಹೊಡೆದಿತ್ತು ಬಿಡ್ರಿ ಅದ ನೋಡಿ. ಇವೆಲ್ಲ ಹೊಡೆದಿನ ಇಟ್ಟಂಗಿಗಳು ಆಚೆ ಕಡೆ ಚಲೋ ಇಟ್ಟಂಗಿಗಳು ಅದಾವು. ಈ ಥರ ಹೋಗಿತ್ತಂದ್ರೆ ಅವು ನಾಶ ಆಗ್ತಾವ್ರಿ ನೋಡಿ. ಇವೆಲ್ಲ ರೀಯೂಸ್ ಆಗ್ತಾವ ಅಂತ ಹೇಳಿದಾರೆ ಅವ್ರ. ಈಗ ನಿಮ್ಗೆ ಮನಿದ ಕೆಲಸ ಇಲ್ಲಿ ಬಂತು ಏನಾರು ಬಂದೈತಿ ತೋರ್ಸೋಣ ಅಂತ ನೋಡ್ರಿ. ಇಲ್ರಿ ಇಲ್ಲಿ ದಟ್ಟ ಹೊರಗಿಂದಿಟ್ಟು ಹೊಡೆದೈತ್ರಿ. ನೀನಿಲ್ಲದ್ರೆ ಇಷ್ಟ ಹೊಡೆದತ್ತು. ಈಗ ಬೆಳಿಗ್ಗೆ ಇಲ್ಲದ್ರೆ ಅನ್ನ ಮತ್ತು ಪಪ್ಪ ಇಟ್ಟು ಹೊಡೆದಾರ ಇದೆಲ್ಲ. ಮತ್ತಿಲ್ದ್ರೆ ಒಳಗಿಂದ ಭೀ ತೆಗದಾರ ರೀ. ಒಳಗಿಂದ ಗಾಡಿ ನೋಡ್ರಿ ಅಡ್ಡಾಡಿ ತೆಗ್ಕಾರಿ. ಬಾ ಇದು ಗಾಡಿ ನೋಡ್ರಿ ಬ ತೆಳಗಿತ್ರಲ್ಲ ಇದೆಲ್ಲ ಪೂರ ಅಡ್ಡಾಡಿ ತೆಗ್ಕಾರ. ಅಲ್ಲಿ ತೆಗ್ ತೆಗದ ತೆಗ್ದಾರಿ. ಈ ಥರ ಇನ್ನೊಂದು ಅರ್ಧ ಜರ ತೆಗೀತಿ. ಅದಾದ ಕೂಡಲೇ ಈ ಗಾಡಿ ತೆಗೆದು ನೋಡ್ರಿ, ದೊಡ್ಡ ಗಾಡಿ ನೋಡಲ್ರಿ ಇಷ್ಟು ತೆಗ್ದೈತಿ. ಮತ್ತು ನಿನ್ನೆ ಇಲ್ಲದ್ರ ಲೈಟ್ ಭೀ ಎಲ್ಲ ಕಟ್ ಮಾಡಿಸ್ತಾರಲ್ಲ, ಚಲೋ ಐತ್ರಿ. ನಮ್ಮ ಪಪ್ಪ ಇಲ್ದ್ರೆ ನೀನು ಪಕ್ಕಡ್ಲೆ ಕಟ್ ಮಾಡಕ್ಕೆ ಹೋದ್ರೆ ಒಮ್ಮೆ ಶಾರ್ಟ್ ಸರ್ಕ್ಯೂಟ್ ಆಗೈತ್ರಿ ಇಲ್ಲಿ. ಈಗ ಇಲ್ಲದ್ರ ಅಣ್ಣ ಅವ್ರು ಇವ್ರನ್ನ ಕರ್ಕೊಂಬರ್ಕೊ ಇದಾರೆ ರೀ ವೆಲ್ಡಿಂಗ್ದವ್ರನ್ನ. ಯಾಕಂದ್ರೆ ಇವಿಲ್ಲದ್ರೆ ಎಲ್ಲ ಜಾಮ್ ಆಗ್ಯದ್ರಿ ನಟ್ಟು ಹೊಂಟ ಹೋದ್ರೆ ಅಟ್ ತಿರ್ಸಿರು. ಅದಕ್ಕೆ ಇಲ್ದ್ರಿ ಅದನ್ನ ಕಟ್ ಮಾಡ್ತೀವಿ ಅಂತಾರೆ. ನಟ್ಟು ಗೋಲ್ಡ್ ಕಟ್ ಮಾಡ್ತೀವಿ ಮತ್ತು ಇಲ್ದ್ರೆ ಇವು ಏನದ ನೋಡ್ರಿ ಇವು ಪಿನ್ಗಳು ಇವು ಭೀ ಹೊಂಟಲ್ರಿ. ಇವನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡಿದ ಈತನ ಮೊದಲು ತೆಗೊಂಡ್ರೆ ತೆಗಿ. ಯಾಕಂದ್ರೆ ಈ ಗಾಡಿ ಬಿಡಿಸ್ ಬಿಡಿಸೋರು ಅವ್ರ ಈತನ ಈ ಗಾಡಿ ಬಿಡಿಸಿದ್ರೆ ಮತ್ತೆ ಅದ್ರ ಮ್ಯಾಗಿನ ಎರಡು ಪತ್ರೆಗಳು ಬೀಳ್ದವ್ರಿ ಮನೆ ತೆಗಿಯುವಾಗ. ಅವತ್ಕೆಲ್ಲರ ಕರೆಂಟ್ ವೈರ್ ಇರ್ತಾನೆ ನಾನು. ಇವು ನೋಡಿ ಇವು ಎರಡು ಪತ್ರೆ, ಇವು ಪತ್ರೆಗಳು ಅಷ್ಟು ತೆಗೊಂಡಿರತ್ತ. ಈಗೆಲ್ಲ ಕೆಲಸ ಅದೈತಿ. ಈಗ ಅಣ್ಣ ಬರ್ತಾರೆ, ಅವ್ರು ಕರ್ಕೊಂಬರ್ಕೊ ಹೋಯ್ದಾರು. ಕರ್ಕೊಂಬಂದು ಇದೆಲ್ಲ ಕಟ್ ಮಾಡೋಣ ಆಯ್ತು, ಅವನ್ನೆಲ್ಲ ತಗೊಂಡಿರತ್ತ.
ಅವು ಪತ್ರೆ ಆಟ ಬಿಡ್ತಾವ ತೆಗಿನ ಮ್ಯಾಗಿ
ಅವು ಹಾಂ ಸೋಲಾರ್ದ ಪೆಲ್ಲ ತೆಗಿಬೇಕ್ರೆ ಆಮೇಲೆ ಪತ್ರೆ ತೆಗಿ ಬರ್ತೈತ್ರಿ.
ಸೋಲಾರ್ದಲ್ಲಿ ಏನೇ ಎರಡು ಹೊಂಡ್ತಾವಲ್ಲ, ಸೋಲಾರ್ದ ಹಿಂದಿಂದ ಹೊಂಡ್ತೈತಿ ಅದು. ಸೋಲಾರ್ದ ಇಲ್ಲ, ಸೋಲಾರ್
ಇಲ್ರಿ ಬಾ
ಒಂದು ಇಟ್ಟಾಗ ಇದು ಈ ಪತ್ರೆ ಒಂದು ಮತ್ತು ಆ ಪತ್ರೆ ಒಂದು ಹೊಂಟದೈತೆ ಮ್ಯಾಗಿನ ಪತ್ರೆ.
ಹಾಂ ಹೊಂಡ್ದೈತ್ರಿ.
ಅವು ಎರಡು ತಗೊಳ್ನು.
ಹಾಂ ರೀ
ಆ ಸೋಲಾರ್ದ ಏನೈತಿ ಅದು ಕಟ್ ಮಾಡಿ ತಿಕ್ಬೇಕು ಆ ಪತ್ರೆ.
ಕಟ್ ಆಯ್ತು ಆಯ್ತು.
ಅದು ಅಂಗಲ್ ಬರ್ಬಾರ ಏನೈತಿ ನೋಡು, ಅಲ್ಲಿ ಗೆಂಡ್ರ ಹಚ್ಚಿ ಕಟ್ ಮಾಡ್ಕತ್ತೈತಿ ಅದು.
ಹ್ಞೂ ರೀ.
ಸೌಕಾಸ. ಈಗ ಇಲ್ಲದ್ರೆ ಎಲ್ಲ ನಟ್ ಹೋಗಿ ಬಿಚ್ಕೋರಿ. ಮ್ಯಾಗಿಂದ್ರ ಅದಲ್ಕ ಹಾಕಿದವ್ರು ಭೀ ಇದ ಇವ್ರದ ಅನ್ನಗಳೈತನ ಈಗ ಒಂದಾರು ಭೀ ಇವ್ರ ಅನ್ನಗಳ. ಇನ್ನಿಲ್ದ್ರ ಪದ್ಧತಿ ಒಂದು ಚೇಂಜ್ ಮಾಡೋದು ಚೇಂಜ್ ಮಸ್ತ್ ಹೋಗಿ ಮುಂದಿಲ್ಲ. ಈಗ ಇಲ್ದ್ರ ಮ್ಯಾಗಿನ ಪತ್ರೆಗಳೆಲ್ಲ ತಗೊಂಡು ರೀ. ಇನ್ನು ಗ್ರೈಂಡರ್ಲಿ ಇಲ್ಲದ್ರ ಇವು ಪ ಕೆಬ್ಬಿನ ಪೈಪ್ ಇದಾವ್ರಲ್ಲ, ಅಂಗಲ್ಗಳು ಇಲ್ಲದ್ರ ಇದ್ರ ಹೊಡಿದ್ರಿ, ವೆಲ್ಡಿಂಗ್ ಹೊಡೆದತ್ರಿ ಅವಾಗ ಅವ್ನು ಕಟ್ ಮಾಡ್ಸ್ಕೊಂಡಿರ್ತ. ಅದ್ರ ಸಲುವಾಗಿ ಇಲ್ದ್ರ ಪಾನ ಚೇಂಜ್ ಮಾಡ್ಕೊ ನೋಡ್ರಿ. ಬಾಯಿ ಬಾದಾಗಿತ್ತದ, ಚೇಂಜ್ ಮಾಡ್ರಣ. ಈಗ ಇಲ್ಲದ್ರೆ Engineer ಬಂದ್ರಿ, ಅವ್ರು ಇಲ್ಲದ್ರ ಮನಿ ನೋಡ್ತಾರೆ ರೀ, ಯಾವ್ದ್ರ ಹೆಂಗೆ ಹೆಂಗೆ ಕಟ್ಟೋದೇನ.
ಅಂದ್ರೆ ಸಂಡಾಸ ಮತ್ತು ಬಾತ್ರೂಮ್ ಹಿಂದೆ ಮಾಡೋಣ.
ಹಾಂ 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 ಇದು ನಿಮ್ದು ಇದು ನಾರ್ತ್ ಇದು ಸೌತ್ ಐತಿ. ಹಾಂ ಹಾಂ, ಇದು ನಡೀತೈತಲ್ಲ ಇಲ್ಲಿ.
ಹಾಂ, ಹಾಂ, ನಡೀತಲ್ರಿ.
ಹ್ಞೂ ಹ್ಞೂ
ನಾಲ್ಕು ಫೋಟೋ ಜಾಗ ಹಿಂದೆ ಬಿಟ್ರಿ ಆಯ್ತು.
ಹಾಂ ಹಾಂ
ಇಲ್ಲಿಂದ ಕಡೆ ಕಾಲಮ್ಗಳು ಚಲೋ ಮಾಡ್ಕೊಂಡ್ರಿ ಮನಿ ಸ್ಟಾರ್ಟ್ ಮಾಡೋದು.
ಹಾಂ ಹಾಂ ಮಾಡೋದೈತಲ್ರಿ.
ಎರಡು ಕೋಲಿ ರೀ, ಒಂದು ಅಡುಗೆ ಮನೆ, ಒಂದು ಪಡ್ಸಲ್ ರೀ.
ಹಾಂ ಹಾಂ ಹಾಂ
ಅದ್ರ ಚೌಕಟ್ಟಿ ಈ ಸೈಡ್ ಕುಂತಾವ್, ಈ ಸೈಡ್ ಕುಂತಾವ್ರಿ.
ಅವೆಲ್ಲ ಪ್ಲಾ ಈಗ ಪ್ಲ್ಯಾನ್ ಮಾಡಕ್ಕೆ ಬೇಕೈತಿ ರೀ.
ಪ್ಲ್ಯಾನ್ ಮಾಡಿದ್ರೆ ಹೊಂಟೆ ಗೊತ್ತೈತೆ ರೀ.
ಹಾಂ ಹಾಂ ನಿಮ್ಗೆ ಗೊತ್ತಾಗ್ತೈತಿ ರೀ.
ಆಯ್ತು ರೀ, ನಮ್ಗೆ ಎರಡು ದಿನದಾಗಿದ್ದ ಪ್ಲ್ಯಾನ್ ಕೊಡೋರ್ರಿ. ಇದು ಜಾಗ ಮಾಪ್ ಮಾಡ್ಕತೈತೆ ಏನ್ರಿ?
ಈಗ ನಿಮ್ಗೆ ನಂಗೆ ಜಾಗ ಹೇಳ್ರಿ ಸಾಕು, ನಂಗೆ ನಂಗೆ ಗೊತ್ತಾಗ್ತೈತಿ. ಎಂಬ ಈಗ ಎಷ್ಟೈತ್ರಿ?
ಹಿಂಗೆ ನಾವು ಹೋದ್ರೆ
ಹಾಂ ಹಾಂ ಬರ್ಲ ಏನು ಬರ್ಕೊಂತೇನೆ ರೀ ನಾನು.
ನಡೀರಿ.
ಇಲ್ದ್ರ ಅವ್ರು ಬಂದು ನೋಡ್ರಿ ಜಾಗ ಹೆಂಗೆ ಐತೆ ಏನಂತಂದ, ಅದ್ರ ಪ್ರಕಾರ ಈಗ ನಡೆದೈತ್ರಿ. ಏನ್ ಜಾಗ ಎಲ್ಲ ಬರ್ಕೋತಿರ್ತಾರೆ ಮಾಪೆಟ್ಟಿ ಟೀಚರ್ನ, ಮತ್ತು ಅದಾಗಲೂ ಪ್ಲ್ಯಾನ್ ಕೊಡ್ತಾರಂತ. ಬಾಯ್ ಕೈಗೆ ಹಚ್ಕೊಂಡ ನಮ್ಮ ಬಾಯ ತೋರ್ಸು ಕಡೆ ಕೊರಿಕ್ ಹೋಗಿ ಕಬಡ್ಡಿಗೆ ಹಚ್ಕೊಂಡ್ರ.
ಉದ್ದ ನಾವು ಹೋದ್ರಿ ಅಡಲ್ಲ ಇಪ್ಪತ್ತೊಂದು ಹಿಡ್ರಿ.
ಹಾಂ
ಅದು ಜಾಗ ಹೆಚ್ಚು ಕಮ್ಮಿ ದಂಡಿ ಉಳಿ ಹೊರಗೆ ಉಳಿದ್ರಿ ಉಳಿಲ್ರಿ.
ಹಾಂ ಹಾಂ ರೀ, ಹಿಂಗೆ ಇಪ್ಪತ್ತೊಂದು ಫುಟ್ ಐತ್ರಿ.
ಹಾಂ,
ಹೌದಲ್ರಿ ಇದು? ಹ್ಞೂ ದಕ್ಷಿಣ ಪೂರ್ವ ಪಶ್ಚಿಮ. ಹ್ಞೂ ಎಂಬತ್ತಾರದಾಗ ನೀವು ನಿಮ್ದು ಏನೇನು ನೀವು ಕೆಳಗೆ ಏನೇನು ಮಾಡೋದು ಅದ ರೀ?
ಹ್ಞೂ ಒಳಗೆ ಎರಡು ಖೋಲೆ ರೀ.
ಎರಡು ಬೆಡ್ರೂಮ್ ಅಲ್ರಿ,
ಹಾಂ, ಎರಡು ಬೆಡ್ರೂಮ್ ರೀ, ಒಂದು ಅಡುಗೆ ಮನೆ ರೀ, ಒಂದು ಪಡ್ಸಲ್ ರೀ.
ಒಂದು ಕಿಚನ್ ರೀ,
ಹಾಂ
ಒಂದು ಹಾಲ್.
ಹಾಂ
ಹಾಂ ಹೌದು.
ಎಷ್ಟು ಮಾಡೋದಿರಲ್ರಿ?
ಹಾಂ ರೀ.
ಹ್ಞೂ
ಹ್ಞೂ ಸಪಿ ಕುಂತಿದ್ದು ಭಾಳ ಆರಾಮ್ಸೆ ಕುಂತ.
ಈಗ ಇಲ್ಲದ್ರೆ Engineer ಬಂದ ಮನೆ ನೋಡಿ ಹೋದ್ರಿ, ಯಾವ ಥರ ಮಾಡ್ಬೇಕು ಏನ ಅಂತ. ಟೋಟಲ್ ಪ್ಲ್ಯಾನ್ ಅಲ್ದ್ರೆ ಹದಿನೈದು ಲಕ್ಷ ರೂಪಾಯಿ ಹೊಸ ಮನೆ ಪ್ಲ್ಯಾನ್ ಐತ್ರಿ. ಹದಿನೈದು ಲಕ್ಷ ರೂಪಾಯಿದಾಗ ಕಟ್ಟಬೇಕು ಅಂತ ಅವ್ರ ನಮ್ಮದು ಪ್ಲ್ಯಾನ್ ಐತಲ್ರಿ. ಕೆಳಗಡೆ ಇಲ್ಲದ್ರ ಬೆಡ್ರೂಮ, ಎರಡು ಬೆಡ್ರೂಮ್ ರೀ, ಮತ್ತೊಂದು ಹಾಲ, ಒಂದು ಕಿಚನ, ಮತ್ತಿಲ್ದ್ರ ವಾಶ್ರೂಮ್ ಎಲ್ಲ, ಮತ್ತಿಲ್ದ್ರೆ ಮೇಲ್ಗಡೆ ಒಂದು ರೂಮ, ಅದು ಅನ್ನಗೋಸ್ಕರ ಎಡಿಟಿಂಗ್ ಸಲುವಾಗಿ ಎಲ್ಲ ಒಂದು ಸ್ಪೆಷಲ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ ಮಾಡ್ಕಿದ್ರಿ. ಅದ್ರ ಸಲುವಾಗಿ ನೋಡ್ರಿ ಅತ್ತ ಇನ್ನೂ ಒಂದು ಸ್ವಲ್ಪ ಕನ್ಫ್ಯೂಸ್ ಐತಿ. ಯಾಕಂದ್ರೆ ಪಪ್ಪ ಎಲ್ಲರ ಬಜೆಟ್ ಹೈ ಐತಂದ್ರೆ ಮಾಡೋದಿಲ್ಲ, ಬಜೆಟ್ ಎಲ್ಲರ ಅಷ್ಟ ಲೆವೆಲ್ದಾಗ ಬಂದೈತೆ ಅಂದ್ರೆ ಮ್ಯಾಗ ಒಂದು ರೂಮ್ ಮಾಡೋದೈತಿ. ಸೊ ನೋಡ್ರಿ ಏನಾಗ್ತೈತಿ. ಈಗಿಲ್ದಿದ್ರೆ ಅವ್ರನ್ನ ಅನ್ನಗಳೆಲ್ಲ ಪೈಪ್ಗಳೆಲ್ಲ ಕಟ್ ಮಾಡ್ಕೊರ್ರಿ. ಅವ್ರು Engineer ಆದರು ಕಟ್ಟ ನಡೆದೈತಿ. ಇನ್ನು ಇವ ಇಲ್ಲ ನೀವು ಮೂರು ಪೈಪ್ ಇದೆ ನೋಡ್ರಿ, ಇವತ್ತಿನ ಬಿ ಇಲ್ಲದ್ರೆ ಕಟ್ ಮಾಡೋದೈತ್ರಿ ಅಣ್ಣ. ಅವೆಲ್ಲ ಹೊರಗಿಂದಾಗನ ಇದು ಒಳಗೆ ಕಟ್ ಮಾಡೋದೈತಿ. ಮನಿ ಬೆಚ್ಕತ್ತಿದ್ರಲ್ಲ ಈಗ ಇಲ್ಲದ್ರೆ ಹತ್ತು ಪೈಸೆ ಸಿಗತ್ತೆ ನೋಡ್ರಿ. ಇದು ನೋಡ್ರಿ, ಈ ಕೈಯಾಗ ನೋಡ್ತಿರ್ಲ ಈಗ ಇದ್ರಲ್ಲಿ ಈ ಮನಿ ಬೆಚ್ಕೊತಿದ್ರಲ್ಲ, ಇಲ್ಲ ಇಲ್ದ್ರೆ ಹತ್ತು ಪೈಸೆ ಸಿಗುತ್ತೆ ನೋಡ್ರಿ. ಇಲ್ಲ ಕೈಯಾಗ ನೋಡ್ತಿರ್ಲ, ಇದ್ರಲ್ಲಿ ಹತ್ತು ಪೈಸೆ ಐತ್ರಿ. ಇದಿಲ್ದ್ರೆ ಯಾವಾಗಿಂದ ರೀ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು ಐತ್ರಿ ಅದು ಮನಿ ದೊಡ್ಡ. ಇದಿಲ್ದ್ರೆ ನಮ್ಮ ಪಪ್ಪಗಳು ಇದ್ರು ನೋಡಿ ಸಣ್ಣ ಇರ್ತದೆ ನಮ್ಮಂಗೆ. ಅವಾಗ ಇಲ್ದ್ರ ಅವ್ರ ಪಪ್ಪ ಇಟ್ಟು ಇಟ್ಟು ಇದು ಕೊಟ್ರೆ ತಗೊಳ್ಳಿ ದೊಡ್ಡ ಅಮೌಂಟ್ ಇದು. ಎಲ್ಲರೂ ತಿನ್ನೋ ಕೊಟ್ರ ಅಂದ್ರೆ ಹುಡುಗರಿಗೆ ಹತ್ತು ಪೈಸೆ ಹತ್ತು ಪೈಸೆ ಐತಿ. ನಾವು ಪಪ್ಪ ಹೇಳಕತ್ತಾರ್ರಿ ಈಗ ಸಿಕ್ತ್ರಿ ಅದು ಮನೆ ಆಗಿತ್ತು. ಹೆಂಗೈತಿ ನೋಡ್ರಿ, ಮಸ್ತ್ ಐತಲ್ರಿ ಹತ್ತು ಪೈಸೆ. ಏನಕ ಇಲ್ಲದ್ರೆ ಜಸ್ಟ್ ಮಿಸ್ ರೀ. ಪೈಪ್ ಇಲ್ಲದ್ರೆ ನಾನು ತಲೆ ಹೊಡಿತತ್ತು. ಅದ್ರ ಪಪ್ಪಾಯಿಂದ ಜಗ್ಗಿರನ್ನ ಪೈಪ್ ಇದನ್ನ ಐತ್ರಿ. ಇದ ಪೈಪ್ ಇದಾದ ಹೋಗ ನೋಡ್ರಿ, ಕೇಬಿನ ಪೈಪ್ ಅದು ಮ್ಯಾಗಿನ ಒಮ್ಗೆಲ್ ಬಿತ್ತರಿ ಬಡಿತತ್ತ ಜಗತ್ ಬತ್ತ ಪುಟ್ಟಿತ್ತು. ಇಲ್ಲದ್ರ ಅವು ಏನೇನು ಪೈಪ್ ಗೊತ್ತದ ಮನೆ ಮುಂದೆ ಕೆಬಿನ ಪೈಪ್ಗಳು ಎಲ್ಲ ಇಲ್ಲಿ ತಂದಿಟ್ಟಿದ್ರಿ. ಇನ್ನೊಂದು ನಾಲ್ಕೈದು ಪೈಪ್ ಇದಾವ ಏನೋ ತೈಕಾರ ಅವನ್ನ ಅವನ್ನ ತೊಗೊಂಬಂದಿದ್ರೆ ಅವು ಮನೆಯವ್ ತೈಕಾರಿ ಕಟ್ ಮಾಡಿ ಹೋಗಿದಾರೆ ಅಣ್ಣ ಪಪ್ಪಗಳು ತೈಕಾರ ಪಪ್ಪ ಮತ್ತಣ್ಣ ಅವು ತಂದ ಇಲ್ಲಿ ಇಡ್ರಿ. ಇನ್ನೊಂದು ಐದಾರು ದಿವ್ಸ ಕುಲ್ಲ ಆಗೋಣ ನೋಡ್ರಿ. ಅವಾಗ ಇಲ್ದದ ಇವನ್ನೆಲ್ಲ ಬಣ್ಣ ಹಚ್ಬಿಟ್ರತ. ಇಲ್ಲದ್ರೆ ಇವು ಜಂಗ್ ತಂದು ಬಾಧೆ ಹೋಗ್ತಾರೆ. ಬಣ್ಣ ಡೈರೆಕ್ಟ್ ಹಚ್ಚಕ್ ಬರಲ್ರಿ, ಅವು ತಿಕ್ಕೋಕೆ ಹಾಕ್ಸಿದ್ದು ಒಂದು ಕಾದ ತಂದು ಇವ್ ಪದ್ಧ ಸರಿ ತಿಕ್ಕಿ ಆಮೇಲೆ ಇದ್ರೆ ಇದಕ್ಕೆ ಕರಿ ಬಣ್ಣ ಹಚ್ಬಿಡ್ರತ್ತಲ್ಲ ಇವೆಲ್ಲ ಪೈಪ್ಗಳಿಗೆ. ಯಾಕಂದ್ರೆ ಇವ್ರ ಶೇಡ್ ಮಾಡ್ದೈತಿ. ಇವು ಹತ್ತವು ಭಾಳ ಇಂಪಾರ್ಟೆಂಟ್. ಈ ಕಡೆದ ಗ್ಲಾಸ್ ಈ ಕಡೆದು ಕಡೆ ಅದು ಕಡೆ ಹ್ಞೂ ಇಟಂಗಿಗಳು ಅಸ್ಕು ಫುಲ್ ಅದಾವ ರೀ, ಇದ್ರಾಗಿದಾವ್ರಿ. ಇಲ್ಲೆಲ್ಲ ಪೂರ ಎಲ್ಲ ಇಟಂಗಿಗಳು ಅದಾವ. ಇವಾಗ ಇವಾಗ ರೀ ಇಲ್ಲಿಂದ ಹೊರಗೆ ನೋಡಿಲ್ರಿ, ಇದು ನೋಡಿದ್ರೆ ಎಲ್ಲ ಇಟಂಗಿಗಳು ಪೂರ ಡೇರ ಬಿದ್ದಂಗೆ ಐತಿ. ಇವದೊಂದು ತೆಗಿಬೇಕು ಇನ್ನು ಐತವ್ರಿ. ಇಲ್ಲಿ ನೋಡಿರಿ ಇವು ಇಟಂಗಿಗಳು. ಇದಲ್ದರ ಬಾಗಿಲಿ ಬಂದು ನಿಲ್ಸಿದವು. ಯಾಕಂದ್ರೆ ಇದು ಬೋರ್ಡ್ ಒಂದು ಕನೆಕ್ಷನ್ ತೆಗೆದಿದ್ರಿ, ಬೋರ್ಡ್ ತೆಗೆದಿಲ್ಲ ಅಷ್ಟೇ. ಬೋರ್ಡ್ ತೆಗಿಬೇಕದು. ಅದೇ ಹಿಂಗೆ ಒಂದು ಏನ್ರ ಚಳಿಗೆ ಹಿಂಗೆ ಜಗಿತ್ತಂದ್ರೆ ಬೋರ್ಡ್ ಕಿತ್ತು ಹೊರಗೆ ಬರ್ದಿ. ಬೋರ್ಡ್ ತಗೊಳ್ಬೇಕ್ರಿ, ಏನು ಸೋಲಾರ್ದಾವ ಬಿಚ್ಚೈತಿ ಅದನ್ನ. ಅವನ್ನಾಗ ಅವನ್ನ ಇದು ಮಾಡ್ಬೇಕತ್ತ ಅಣ್ಣ. ಆ ಸೋಲಾರ್ ಬೇಕು ಕೊರಿ ಅಂದ್ರೆ ಪಾಪ ವೆಲ್ಡಿಂಗ್ ಇದ್ರದವ್ರು ವೆಲ್ಡಿಂಗ್ದವ್ರು ಅಣ್ಣ ಬಂದಿರ ನೋಡ್ರಿ. ಕೊರಿ ಕೊರಿ ಸಲುವಾಗಿ ಪೈಪ್ಗಳು ಅವ್ರ ಕಡೆ ಸೋಲಾರ್ದೊಂದು ಪಟ್ಟಿ ಒಂದು ಉತ್ತಲಾಗಿತ್ತು ಒಂದು ಕೊರಿಬೇಕತ್ತು ತಲೆ ಒಂದು ಹೋಯ್ತು ನೋಡಿ ನೆನ್ಬಿಡ್ರಿ. ಅದು ಕೊರಿತಂದ್ರೆ ಇದು ಹಿತನ ಹೊಡ್ತಿದ್ರಿ ಇಲ್ಲಿ ವಯರ್ ವಯರ್ ಹೊಡ್ತಂದ್ರೆ ಬ್ಯಾಟ್ರಿ ಎಲ್ಲ ಹೊಣ್ತಾವೆ. ಬ್ಯಾಟ್ರಿ ತುಟ್ಟಿದಾವ್ರಿ ಅವ ಎಲ್ರಿ. ಈಗ ಸೋಲಾರ್ ಚಾಲು ಇಲ್ಲ ಬಿಡ್ರಿ, ಬಂದಿಟ್ಟಿರಿ. ಎರಡು ಸಾವಿರದ ಹತ್ತೊಂಬತ್ತರ ಹೊಳಿ ಬಂತು ನೋಡಿ, ಅವಾಗ ಬಂದೈತ್ರಿ ಸೋಲಾರ. ಅವಾಗಿಂದ ರಿಪೇರಿ ಮಾಡೇ ಇಲ್ಲ. ಅದ್ರ ಬ್ಯಾಟ್ರಿ ಇಲ್ದಿದ್ರೆ ಏನೋ ಒಂದು ಐದು ಸಾವಿರ ರೂಪಾಯಿ ತಗೊಂಡು ಮಾರ್ತಿದ್ರಿ. ಚಲೋ ಐತ್ರಿ ಬ್ಯಾಟ್ರಿ. ಸೊ ಬ್ಯಾಟ್ರಿ ಮ್ಯಾಗಿನ ಪ್ಯಾನಲ್ ಎಲ್ಲಕ್ಕೆಲ್ಲ ತಗೊಂಡು ಬಿಚ್ಚಿಟ್ಕೋದಿದ್ವಿ. ಅದು ಬಿಚ್ಚಿಟ್ಕೊಂಡ್ರಿ ಆತ. ಅದು ನೋಡಿ ಬಲ್ಬ್ ಬಿ ಚಲೋ ಐತ್ರಿ, ಅದು ಬಿ ಬಲ್ಬ್ ಬಿಚ್ಚಿಟ್ಕೋಬೇಕು.
ನೋಡ್ರಿ ಪೂರ ಮನೆಯೆಲ್ಲ ನಾಲ್ಕು ದಿನದಾಗ ಪೂರ ಖಾಲಿ ಆದಂಗೆ ಐತೆ. ಈಗೆಲ್ಲರೂ ಯಾರ ಮನೆ ಕಟ್ಕೋದ್ರೆ ತಗೋರಿ, ಇದಿಲ್ಲದ್ರ ಕಮ್ಮಿ ರೇ ಒಂದು ಸ್ವಲ್ಪ ರೊಕ್ಕ ಕಮ್ಮಿ ಬಜೆಟ್ ಕಮ್ಮಿ ಆಗ್ಬೇಕು ಅಂದ್ರೆ ಹೆಂಗೆ ಮಾಡೋದಲ್ರಿ, ಯಾರಂದ್ರೆ ಸಣ್ಣ ಸಣ್ಣ ಕೆಲಸ ನೋಡ್ರಿ, ಅವನ್ನಿಲ್ದ್ರ ನಮಗೆ ಅದ್ಲೇ ಮನೆ ಮನೇಲೇನು ಮಾಡ್ಕೋದು. ಈಗ ಇಲ್ಲದ್ರ ನಾವೆಲ್ಲರೂ ಆಳುಗಳು ಇರ್ತವೆ ತಗೋರಿ. ನಮ್ಮಲ್ಲಿ ಈಗ ನಾರ್ಮಲ್ ಎಲ್ಲರೂ ಕೆಲ್ಸಕ್ಕೆ ಬಂದಿರ್ತಾವೆ ಆಳುಗಳು, ಒಂದು ದಿವ್ಸಿಗೆ ಐದುನೂರು ರೂಪಾಯಿ ತೊಗೋತಾರೆ ನಾರ್ಮಲ್ ಹೊಲ್ದಾಗೆಲ್ಲ ಕೆಲಸ ಇತ್ತಂದ್ರೆ. ಅದೆಲ್ಲರ ಇಂಥವೆಲ್ಲ ಒಂದು ಟಫ್ ಕೆಲಸ ಇತ್ತಂದ್ರೆ, ಕಷ್ಟದ ಕೆಲಸ ಇತ್ತಂದ್ರೆ ಒಂದು ಎಂಟುನೂರು ತನಕ ಏಳ್ನೂರಿಂದ ಎಂಟುನೂರು ತನಕ ಹೋಗ್ತೈತ್ರಿ ಒಬ್ಬರಿಗೆ ಒಂದು ದಿವ್ಸಕ್ಕೆ. ಎಂಟುನೂರು ಅಂದ್ರೆ ವಿಚಾರ ಮಾಡಿರಿ ನೀವು, ಒಂದು ಅವ್ರ ಹತ್ತು ಒಂದು ಎರಡು ದಿವಸ ಹತ್ತು ಜನ ಹೇಳಿರೋ ನೋಡಿ, ಎರಡು ದಿವಸ ಮಾಡ್ತಾರೆ ಅವ್ರು. ಯಾಕಂದ್ರೆ ಆಳು ಕೆಲಸ ಇದನ್ನ ಮನೆ ಮನೆ ಮನೇಲಿ ಹೆಂಗೆ ಕೆಲಸ ಆಯ್ತು ಹಂಗೆ ಆಳುಗಳ ಕೆಲಸ ಆಗಲ್ರಿ. ಅದಕ್ಕೆಲ್ಲದ್ರೆ ಎಲ್ಲರನ್ನವ್ರು ಆಳು ಹಚ್ಚು ಅಂದ್ರೆ ಹತ್ತು ಜನ ಒಂದು ದಿವಸ ಕೆಲಸ ಮಾಡ್ರಿ ಅಂದ್ರೆ ಎಂಟು ಸಾವಿರ ರೂಪಾಯಿ ಆಯ್ತು ರೀ. ಎರಡು ದಿವಸ ಮಾಡ್ರಿ ತಗೋರಿ, ಎಲ್ಲ ಮುಗಿಸಿದ ಎಲ್ಲ ಮಾಡ್ಕ ಎಲ್ಲ ಓದೋಗಿಕ ಎರಡು ಸಾವಿರ ಐತಿ, ಎಂಟು ಎಂಟು ಹದಿನಾರು ಸಾವಿರ ರೂಪಾಯಿ ಐತೆ. ಇದ್ರಾಗ ನಮಗೆ ಹದಿನಾರು ಸಾವಿರ ರೂಪಾಯಿ ಸೇವ್ ಆತು ರೀ. ಇನ್ನು ನಾಳೆ ಅವ್ರು ಗುದ್ದಾಡೋದು ಮನೇಲಿ ರೀ ಇದೆಲ್ಲ ಮುಗಿತೈತಿ. ಹದಿನಾರು ಸಾವಿರ ರೂಪಾಯಿ ಸೇವ್ ಮಾಡ್ತೇನೆ ನೋಡ್ರಿ. ಈ ಥರ ಇರ್ತೈತಿ ರೀ. ಇವರೆಲ್ಲ ಈಗ ಹೊರಗಿನವ್ರು ಹೊರಗಿಂದ ಹಚ್ತಂದ್ರೆ ಈಗ ಹದಿನಾರು ಸಾವಿರ ರೂಪಾಯಿ ಹೋಗ್ತಿದ್ವು. ಅವ ಇಲ್ತನ ಅವ್ರು ಕೆಲಸ ಮಾಡಿದ್ರಿ, ರೊಕ್ಕ ಕೊಡ್ದು ಮನೆಗೆ, ಮತ್ತು ಅದು ಯಾವ್ದಕ್ಕೆ ಬೇರೆದಕ್ಕೆ ಯೂಸ್ ಆಗ್ತೈತಿ. ಈಗ ಇಲ್ದ ನೋಡ್ರಿ ಇಷ್ಟೆಲ್ಲಕ್ಕೆಲ್ಲ ಈಗ ಹೊಡ್ತೈತ್ರಿ. ಆ ಕಡೆದೆಲ್ಲ ತಾತ ಓದೈತಿ, ಈ ಕಡೆ ನಮ್ಮದೈತಿ. ಈಗೆಲ್ಲ ಹೊಡ್ತೈತ್ರಿ. ನಾಳೆ ಇಲ್ದದ್ರ ಭಾರ್ಯಾಗ ಬಂದ ಕೂಡಲೇ ಏನು ಫಸ್ಟ್ ಕೆಲಸ ಏನು ಮಾಡ್ದಲ್ರಿ, ಇವು ಏನು ಕಟ್ಟಿಗೆಗಳು ಐತೈತಿ ಎಲ್ಲ ನೋಡ್ರಿ, ಇಟಂಗಿಗಳು ಚಲೋ ಚಲೋ ರೀ, ಮತ್ತು ಮುರಿದನು ಎಲ್ಲ ಇಟಂಗಿಗಳು ತೊಗೊಂಡು ಹೋಗಿ ಅದ್ರ ದಾರಿ ಕತ್ತೋದ್ರಿ. ಆ ದಾಗಾನ ಇಲ್ದದ್ರ ಒಡಿಗೆ ಚಲೋ ಮಾಡ್ದ. ಇದಷ್ಟು ಇವೆಲ್ಲ ಇದೆಲ್ಲ ಹೊಡೆದೈತ್ರಿ, ಅದಷ್ಟು ಹೊಡೆದೈತಿ. ಇದಿಲ್ದ್ರ ನೋಡೋದೈತ್ರಿ ನಾ ಇವತ್ತ ಇಲ್ದ್ರ ನಾ ಇವತ್ತು ಐತ್ ಬಿಡ್ರಿ, ನಾಳೆ ನೋಡಿ ನೋಡಿಲ್ಲ ನಾಡ್ದು ಹೊಡಿ ಉಂಟಾತ. ಒಂದು ದಿವ್ಸ ಗುದ್ದಾಡ್ದು ಹೋಗ್ಕೊಂಡು ಮೂರು ಜನ ನಮ್ಮ ನಮ್ಮ ಅಣ್ಣ ಪಾಪ ರೀ, ಇದು ಭೀ ಮುಗ್ದು ಹೋಗ್ತೈತಿ. ಮೂರು ದಿನಾರ ಹತ್ತೈತ್ರಿ, ಎರಡು ದಿವ್ಸ ಬಿಲ್ರಿ ಮೂರು ದಿವ್ಸ ಹತ್ತೈತ್ರಿ. ಎಲ್ಲ ಆಳುಗಳು ಹಚ್ಚೋದು ಅಂದ್ರೆ ಹತ್ತು ಮಂದಿ ಎಂಟು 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 ಹದಿನೆಂಟು ಮೂರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸೇವ್ ಮಾಡ್ದಂಗೆ ಐತಿ. ಹದಿನಾರು ಸಾವಿರ ರೂಪಾಯಿ ಅಲ್ರಿ, ಇಪ್ಪತ್ನಾಲ್ಕು ಸಾವಿರ ಸೇವ್ ನೋಡ್ರಿ. ಎಲ್ಲ ಆಗಿತ್ತು ರೀ ವರ್ಕ. ಸೋಲಾರ್ದ ಅವು ಬ್ಯಾಟ್ರಿ ಒಂದು ತಗೋಬೇಕು ರೀ. ಬ್ಯಾಟ್ರಿ ಇಲ್ದ್ರ ವೈರ್ಲ್ ಕಿತ್ತೇನು, ಬ್ಯಾಟ್ರಿ ಅಷ್ಟು ತೊಗೊಳ್ಬೇಕು, ಮ್ಯಾಗಿನ ಸೋಲಾರ್ ಒಂದು ತೊಗೋಬೇಕು, ಅಲ್ಲಿ ಮುಂದೆ ಬಲ್ಬ್ ಒಂದು ತೊಗೋಬೇಕು. ಈಗ ಇಲ್ದ್ರ ಮನಿದೆಲ್ಲ ಕೆಲಸ ಮುಗಿಸ್ಕೊಂಡ್ರಿ ಎಲ್ಲ ಅಂದ್ರೆ ಎಲ್ಲ ಇವತ್ತು ಎಷ್ಟಾಯ್ತು ಮುಗಿಸ್ದು. ಇನ್ನು ನಾಳೆ ಇಲ್ದಿದ್ರ ಇಟಂಗಿಗಳೆಲ್ಲ ಹೊರಗೆ ಹೋಗ್ಯದ್ರಿ. ಮತ್ತಂದ್ರೆ ಏನೋ ಸೈಡ್ ದಾಟಿ ಕೊಡ್ಬಿಡ್ದಲ್ಲ ಅವತ್ನ ಕಡೆಗೆ ಟ್ರೈ ಮಾಡ್ದೆ. ನಾಳೆ ತನಕ ಅಸ್ಕು ಎಲ್ಲ ಕ್ಲಿಯರ್ ಆಗ್ತೈತಿ ಅಂತ ಅನ್ಸದೈತಿ. ಮಾಡೋಣ್ರಿ ಆತ ಮನೇಲಿ ಏನೋ ಓದಾಡ್ತಾವು, ಯಾಕಂದ್ರೆ ಸ್ವಲ್ಪ ದೊಡ್ಡ ಹಂಗೆಲ್ಲ ಅಡ್ಡ ದಡ್ಡ ಖರ್ಚು ಮಾಡಕ್ಕೆ ಬರಲ್ಲ ರೀ, ಅದಕ್ಕೆ ಮಾಡೋದೈತಿ. ಇರಲಿ, ಡೈಲಿ ಅಪ್ಡೇಟ್ ಮಾಡ್ಕೊತಿರ್ತಾನೆ ಅಂತಾರೆ ಯಾವ ಥರ ಇರ್ತೈತಿ ಧ್ಯಾನ ಅಂತ. ಈಗ ಇಲ್ದಿದ್ರೆ ಹಸು ಆಗಿದಾನು ವಡಪಾವ್ ಹೊಂಟೇನು, ವಡಪಾವ್ ತಿಂತಾನು. ನಾ ಒಂದು ಸ್ವಲ್ಪ ತಿಂತಾವ್ರಿ ವಡಪಾವ್ ಅಂದ, ಯಾಕಂದ್ರೆ ಹಸು ಆಗಿದ್ದು ಕೆಟ್ಟ ಅರವತ್ತಂದ್ರೆ ಮಧ್ಯಾಹ್ನ ನಡಂಗೆ ಊಟ ಆಗಿಲ್ಲ ಅಂದ್ರೆ ಹೇಳ್ತಾನೆ. ಆ್ಯಂಡ್ ಇವತ್ತಿನ ಬ್ಲಾಗ್ ಏನೈತೆ ನೋಡ್ರಿ, ಬ್ಲಾಗ್ ಇಲ್ದ್ರೆ ಇಲ್ಲೇ ಎಂಡ್ ಮಾಡ್ತಾನೆ. ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವಂತ ಮುಂದೆ ಹೊಡೆದಾಗ ರಾಧೆ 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 ಅನು.
Radhe Radhe.
Bye
Hi. Hi.
Bye.